ಸೂಪರ್, ಹೇಗಿತ್ತು ಸಿನಿಮಾ?
ಸಿನಿಮಾ ತುಂಬ ಚೆನ್ನಾಗಿತ್ತು. ಒಂದೊಳ್ಳೆ ಎಂಟರ್ಟೈನ್ಮೆಂಟ್ ಆ್ಯಂಡ್ ಪೈಸಾ ವಸೂಲ್ ಒಂದೇ ಮಾತಲ್ಲಿ ಹೇಳ್ಬೋದು. And directors Nisham and Haseen, great direction and ತುಂಬ ಚೆನ್ನಾಗಿ ಕಥೆನ ಹೆಣೆದಿದ್ದಾರೆ. ಆ್ಯಂಡ್ ಪ್ರತಿಯೊಬ್ಬ ಆ್ಯಕ್ಟರ್ಸು ಕೂಡ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಭೂಷಣ್ ಆಗಿರ್ಬೋದು, ಮಲೈಕಾ ಆಗಿರ್ಬೋದು, ಗರುಡರಾಮ್ ಆಗಿರ್ಬೋದು, ಧರ್ಮಣ್ಣ ಆಗಿರ್ಬೋದು, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಆ್ಯಂಡ್ ಸ್ಪೆಷಲ್ ಅಪಿಯರೆನ್ಸ್ ನಮ್ಮ ರಂಗಾಯಣ ರಘು ಸರ್. ನೀವು ನೋಡಲೇಬೇಕು. ಎಲ್ಲರೂ ಥಿಯೇಟ್ರಲ್ಲಿ ಬಂದು ಸಿನಿಮಾನ ನೋಡಿ. ನಾನು ಜಾಸ್ತಿ ಸ್ಪಾಯ್ಲರ್ಸ್ನ ಕೊಡಲ್ಲ, ಬಟ್ ಥಿಯೇಟ್ರಲ್ಲಿ ಬಂದು ಸಿನಿಮಾ ನೋಡಿ.
ಮೇಡಮ್, ಇಬ್ಬರು ಜೋಡಿ ಹೇಗಿದೆ?
ಆ ಜೋಡಿ ತುಂಬ ಚೆನ್ನಾಗಿದೆ. ಹೀರೋಯಿನ್ ಆ್ಯಂಡ್ ಹೆಸರಲ್ಲೇ ಇದೆ ವಿದ್ಯಾಪತಿ ಅಂತ, ತುಂಬ ಚೆನ್ನಾಗಿದೆ. ಬಟ್ ನಾನು ಜಾಸ್ತಿ ಸ್ಪಾಯ್ಲರ್ಸ್ ಕೊಡಲ್ಲ, ನೀವು ಥಿಯೇಟ್ರಲ್ಲಿ ಬಂದು ಸಿನಿಮಾ ನೋಡಿ.
ಕೊನೆಯದಾಗಿ ಆಡಿಯನ್ಸ್ಗೆ ಏನಂತ ಹೇಳ್ತೀರಾ?
ಅದೇ ಹೇಳಿದ್ನಲ್ಲ, ನಾನು ಸ್ಪಾಯ್ಲರ್ಸ್ ಏನೂ ಕೊಡೋಕೆ ಇಷ್ಟಪಡಲ್ಲ.
ಒಂದು ಸ್ವಲ್ಪನಾದರೂ ಕೊಡಿ.
ಒಂದೊಳ್ಳೆ ಎಂಟರ್ಟೈನ್ಮೆಂಟ್ ನಿಮಗೆ. 2 ಅವರ್ಸ್ ನೀವೇನು ಕೂತಿರ್ತೀರಾ, ನಿಮಗೆ ಬೇಜಾರಂತ ಅನ್ಸಲ್ಲ. ಹೋಗ್ತಾ ನಕ್ಕೊಂಡು ಹೋಗ್ತೀರಾ ಆ್ಯಂಡ್ ಕನೆಕ್ಟ್ ಆಗುತ್ತೆ ನಿಮಗೆ. ಸೊ ಥಿಯೇಟ್ರಲ್ಲಿ ಬಂದು ಸಿನಿಮಾನ ನೋಡಿ.
Okay madam, thank you.